ವೀರ ಸಾವರ್ಕರ್‌ಗೆ ಕಾಲಾಪಾನಿ ಶಿಕ್ಷೆ ವಿಧಿಸಿದ್ದು ಕಾಂಗ್ರೆಸ್ ನಾಯಕ ಅನ್ನೋದು ನಿಮಗೆ ಗೊತ್ತಾ? ವೀರ ಸಾವರ್ಕರ್ ಅವರಿಗೆ ಶಿಕ್ಷೆ ವಿಧಿಸಿದ್ದ ನ್ಯಾಯಾಧೀಶರಿಗೂ ಕಾಂಗ್ರೆಸ್ಗೂ ಇದ್ದ ಸಂಬಂಧ ಏನು? ಸ್ನೇಹಿತರೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರನ್ನ ಸದಾ ದೂಷಿಸುವ ಕಾಂಗ್ರೆಸ್ ನಾಯಕರು ಹೇಳದಿರುವಂತಹ ಕಹಿ ಸತ್ಯವೊಂದನ್ನ ಇವತ್ತು ನಿಮ್ಮ ಮುಂದೆ ಹೇಳುವ ಪ್ರಯತ್ನವನ್ನ ಮಾಡ್ತೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಬ್ರಿಟಿಷರು 50 ವರ್ಷಗಳ ಕಾಲ ಕಾಲಾಪಾನಿ ಶಿಕ್ಷೆ ವಿಧಿಸಿ ಅಂಡಮಾನ್ನ ಸೆಲ್ಯುಲಾರ್ ಜೈಲಿಗೆ ಕಳುಹಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈ ಶಿಕ್ಷೆಯನ್ನು ವಿಧಿಸಿದ್ದಂತಹ ನ್ಯಾಯಾಧೀಶರು ಯಾರು ಗೊತ್ತಾ? ಜಸ್ಟಿಸ್ ಹೀಟನ್ ಮತ್ತು ಜಸ್ಟಿಸ್ NG Chandavarkar. ಒಬ್ಬರು ಬ್ರಿಟಿಷ್ ನ್ಯಾಯಾಧೀಶರಾದರೆ ಇನ್ನೊಬ್ಬರು ಭಾರತೀಯರು, ಅದರಲ್ಲೂ ನಮ್ಮ ಕರ್ನಾಟಕದವರು. ಹೌದು, NG Chandavarkar ಅಂದರೆ ನಾರಾಯಣ ಗಣೇಶ್ ಚಂದಾವರ್ಕರ್ ಕರ್ನಾಟಕದ ಈಗಿನ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದವರು. 1855ರಲ್ಲಿ ಜನಿಸಿದ್ದ ಇವರು 1881ರಲ್ಲಿ ಬ್ರಿಟಿಷ್ ಕಾನೂನು ಪದವಿಯನ್ನು ಪಡೆದರು. ಇವರು ಬ್ರಿಟಿಷರಿಗೆ ಎಷ್ಟು ಹತ್ತಿರವಾಗಿದ್ದರು ಅಂದರೆ 1885ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನು ಸ್ಥಾಪಿಸುವ ಸಲುವಾಗಿ ಬ್ರಿಟಿಷರು ರಚಿಸಿದ ಮೂವರು ಸದಸ್ಯರ ನಿಯೋಗದಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ಈ ಸಮಿತಿಯನ್ನ ಭಾರತದ ಬಗ್ಗೆ ಸಾರ್ವಜನಿಕ ಅಭಿಪ್ರಾಯವನ್ನ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ತಿಳಿಸಲು ಇಂಗ್ಲೆಂಡ್ಗೆ ಕಳುಹಿಸಲಾಗಿತ್ತು. ಇದಾದ 14 ವರ್ಷಗಳ ಬಳಿಕ ಅಂದರೆ 1899ರಲ್ಲಿ ಇದೇ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷರಾದರು. 1900ರಲ್ಲಿ ಲಾಹೋರ್ನಲ್ಲಿ ನಡೆದಿದ್ದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಕಾಂಗ್ರೆಸ್ ಅಧ್ಯಕ್ಷರಾದ ಕೂಡಲೇ ಅವರನ್ನ ಬ್ರಿಟಿಷ್ ಅರಸೊತ್ತಿಗೆ ಬಾಂಬೆ ಹೈಕೋರ್ಟ್ನ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡಿತು. ಕಾಂಗ್ರೆಸ್ ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವ ಸಂಘಟನೆಯಾಗಿ ಜನ್ಮ ತಾಳಿದ್ದಿದ್ದರೆ ಅದೇ ಸಂಘಟನೆಯ ಅಧ್ಯಕ್ಷರೊಬ್ಬರನ್ನ ಬ್ರಿಟಿಷ್ ನ್ಯಾಯಾಲಯದ ನ್ಯಾಯಾಧೀಶರನ್ನಾಗಿ ಮಾಡ್ತಾ ಇತ್ತ? ಒಂದು ಬಾರಿ ನೀವೇ ಯೋಚನೆ ಮಾಡ್ಕೊಳ್ಳಿ. ವೀರ ಸಾವರ್ಕರ್ ಅವರಿಗೆ ಕಾಲಾಪಾನಿ ಶಿಕ್ಷೆ ವಿಧಿಸಿದ್ದು ಕೂಡ ಇವರೇ. ಹೌದು, ವೀರ ಸಾವರ್ಕರ್ ಅವರಿಗೆ ಕಾಲಾಪಾನಿ ಶಿಕ್ಷೆ ವಿಧಿಸಿದ್ದು ಬಾಂಬೆ ಹೈಕೋರ್ಟ್. ಶಿಕ್ಷೆ ವಿಧಿಸಿದ್ದ ನ್ಯಾಯಾಧೀಶರಲ್ಲಿ NG Chandavarkar ಕೂಡ ಒಬ್ಬರಾಗಿದ್ರು ಅನ್ನೋದನ್ನ ಕಾಂಗ್ರೆಸ್ನವರು ಬೇಕೆಂದೇ ಮುಚ್ಚಿಡ್ತಾರೆ. ನಾಸಿಕ್ ಕಲೆಕ್ಟರ್ ಜಾಕ್ಸನ್ ಹತ್ಯೆ ಸಂಚಿನ ಆರೋಪ ಮತ್ತು ಬ್ರಿಟಿಷ್ ಸರ್ಕಾರವನ್ನ ಉರುಳಿಸುವ ಆರೋಪದ ಅಡಿಯಲ್ಲಿ 50 ವರ್ಷಗಳ ಕಾಲಾಪಾನಿ ಶಿಕ್ಷೆಯನ್ನು ವಿಧಿಸಿ ಅಂಡಮಾನಿನ ನರಕದ ಕೂಪಕ್ಕೆ ರವಾನೆ ಮಾಡಿದ್ದು ಇದೇ ಚಂದಾವರ್ಕರ್. ಇಷ್ಟು ಮಾತ್ರ ಅಲ್ಲ, ಸಾವರ್ಕರ್ ಅವರ ಹಿರಿಯ ಸಹೋದರ ಗಣೇಶ್ ಸಾವರ್ಕರ್ ಅವರು ದೇಶಭಕ್ತಿ ಗೀತೆಯನ್ನ ಬರೆದು ಪ್ರಕಟಿಸಿದರು ಅನ್ನುವ ಕಾರಣಕ್ಕೆ ಜೀವಾವಧಿ ಶಿಕ್ಷೆಯನ್ನ ಘೋಷಿಸಿದ್ದು ಕೂಡ ಇದೇ ಚಂದಾವರ್ಕರ್ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. 1914ರಲ್ಲಿ ನ್ಯಾಯಾಧೀಶ ಸ್ಥಾನದಿಂದ ನಿವೃತ್ತಿಗೊಂಡು ಮತ್ತೆ ಕಾಂಗ್ರೆಸ್ಗೆ ಸೇರ್ತಾರೆ. 1921ರಲ್ಲಿ ಅಸಹಕಾರ ಚಳುವಳಿಯ ಸಂದರ್ಭ ಚೌರಿ ಚೌರ ಘಟನೆಯ ನಂತರ ಆ ಚಳುವಳಿಯನ್ನು ನಿಲ್ಲಿಸಲು ಗಾಂಧೀಜಿಯವರಿಗೆ ಸಲಹೆಯನ್ನು ನೀಡಿದ್ದು ಕೂಡ ಇದೇ ಚಂದಾವರ್ಕರ್.
ವೀರ ಸಾವರ್ಕರ್ ಅವರನ್ನ ರಾಹುಲ್ ಗಾಂಧಿ ಸೇರಿದ ಹಾಗೆ ಕಾಂಗ್ರೆಸ್ನ ಈಗಿನ ನಾಯಕರು ನಖಶಿಕಾಂತವಾಗಿ ದ್ವೇಷ ಮಾಡುತ್ತಾರೆ. ಹೋದಲ್ಲಿ ಬಂದಲ್ಲಿ ಸಾವರ್ಕರ್ ಬ್ರಿಟಿಷರ ಏಜೆಂಟ್ ಆಗಿದ್ರು, ಬೂಟು ನೆಕ್ತಾ ಇದ್ರು ಎನ್ನುವ ರೀತಿಯಲ್ಲಿ ಮಾತನಾಡ್ತಾರೆ. ಸಾವರ್ಕರ್ ಬ್ರಿಟಿಷ್ ಏಜೆಂಟ್ ಆದರೆ ಸಾವರ್ಕರ್ ಅವರಿಗೆ ಶಿಕ್ಷೆ ವಿಧಿಸಿದ್ದ ನ್ಯಾಯಾಧೀಶ ಚಂದಾವರ್ಕರ್ ಅವರೇನು? ಸಾವರ್ಕರ್ ಬ್ರಿಟಿಷರ ಏಜೆಂಟ್ ಆದರೆ ಸಾವರ್ಕರ್ ಅವರಿಗೆ ಶಿಕ್ಷೆ ವಿಧಿಸಿದ್ದ ನ್ಯಾಯಾಧೀಶ ಚಂದಾವರ್ಕರ್ ಅವರೇ ಕಾಂಗ್ರೆಸ್ನ ನಾಯಕರಾಗಿದ್ದರು, ಅವರೇನು ಎನ್ನುವ ಪ್ರಶ್ನೆ ಇಲ್ಲಿ ಉದ್ಭವಿಸಬೇಕಲ್ಲ. ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಪಕ್ಷ ಎಂದು ಕ್ಲೈಮ್ ಮಾಡಿಕೊಳ್ಳುವ ಕಾಂಗ್ರೆಸ್ ಪಕ್ಷ, ಅದೇ ಕಾಂಗ್ರೆಸ್ ಸಂಘಟನೆಯ ಅಧ್ಯಕ್ಷರಾಗಿದ್ದ ಚಂದಾವರ್ಕರ್ ಅವರು ಬ್ರಿಟಿಷ್ ನ್ಯಾಯ ವ್ಯವಸ್ಥೆಯ ನ್ಯಾಯಾಧೀಶರು ಆಗಿದ್ದರು ಅನ್ನೋದನ್ನ ಬೇಕೆಂದೇ ಮುಚ್ಚಿಡ್ತಾರೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.